ನೋಡಿ, ಇದು ಕೋಲಾರ ನಗರ. ಇದು ಟವರ್ ಹಿಂಭಾಗ ರೈಲ್ವೆ ಟ್ರ್ಯಾಕ್ ಪಕ್ಕ ಗೋಕುಲ್ ಕಾಲೇಜ್ ರಸ್ತೆಗೆ ಹೋಗುವ ರಸ್ತೆ ಇದು. ನೋಡಿ, ಕಸ ಯಾಗೆ ಯಾವ ರೀತಿ ಇದೆ ಅಂತ ನೋಡಿ, ಉದ್ದಕ್ಕೂ ಕಸನೇ ಇದೆ. ಇದು ಸುಮಾರು ವಿಡಿಯೋಗಳನ್ನು ಮಾಡಿದ್ದೀವಿ. ಇಲ್ಲಿ ಸಂಪೂರ್ಣವಾಗಿ ಬೆಂಕಿ ಇಡ್ತಾರೆ ಡೈಲಿ ಸಂಜೆ ಹೊತ್ತು ಪಬ್ಲಿಕ್ಗೆ ಬೆಂಕಿ ಇಡ್ತಾರೆ, ಕಸನ ಎತ್ತೋದಿಲ್ಲ ಅಂತ. ಇಲ್ಲಿ ಎಲ್ಲ ರೀತಿಯ ಏನು ಕೋಲಾರ ಜಿಲ್ಲೆಯ ವಾಣಿಜ್ಯ ಮಳಿಗೆಗಳ ತ್ಯಾಜ್ಯ ಮತ್ತು ಎಲ್ಲ ರೀತಿಯ ಮನೆ ಕಸ ತಗೊಂಬಂದು ಇಲ್ಲಿ ಹಾಕ್ತಾರೆ. ಈಗ ಮೋಸ್ಟ್ಲಿ ನೋಡಿ, ಈ ರಸ್ತೆಗೆ ಅರ್ಧ ರಸ್ತೆಗೆ ಬಂದಿರೋದನ್ನು ನಗರಸಭೆಯವರು ಅದನ್ನು ತಗೊಂಡು ಹೋಗಿದ್ದಾರೆ. ಆದರೂ ಇಲ್ಲಿ ವಿಶೇಷವಾಗಿ ಏನಂದರೆ, ಇಲ್ಲಿ ಡೈಲಿ ಕಸವನ್ನು ವಿಲೇವಾರಿ ಮಾಡಿರೋದಿಲ್ಲ, ಮಾಡೋದು ಇಲ್ಲ. ಮತ್ತು ಇನ್ನೊಂದೇನೆಂದರೆ, ಖಾಸಗಿ ಮಳಿಗೆಗಳಿಗೆ ಮಾರ್ಗದರ್ಶನ ನೀಡಿರಲ್ಲ ನಗರಸಭೆಯವರು. ಟ್ರೇಡ್ ಲೈಸೆನ್ಸ್ ಕೊಡ್ತಾರೆ, ಅಟ್ಲೀಸ್ಟ್ ಅವ್ರಿಗೆ ಕಸನ ಯಾವ ರೀತಿ ವಿಲೇವಾರಿಗೊಳಿಸ್ಬೇಕು, ಯಾವ ರೀತಿ ಕಸವನ್ನು ನಗರಸಭೆ ವಾಹನಕ್ಕೆ ಕೊಡಬೇಕು ಅಂತ ಮಾರ್ಗದರ್ಶನ, ಸರಿಯಾದ ಮಾರ್ಗದರ್ಶನ ಮಾಡಿರಲ್ಲ. ನೋಡಿ, ಈ ರಸ್ತೆಯಿಂದ ಜೆ ಸಿ ಬಿಯಿಂದ ತಗೊಂಬಂದು ಜೆ ಸಿ ಬಿಯಿಂದ ರಸ್ತೆಗಿರೋದನ್ನು ಜಸ್ಟ್ ತಗೊಂಡು ಅಲ್ಲಿ ಹೊಡೆದಿದ್ದಾರೆ ಅಷ್ಟೆ. ನೋಡಿ, ಅದನ್ನು ಗುಡ್ಡೆ ಮಾಡಿದ್ದಾರೆ ಅಷ್ಟೆ. ಇದು ನಮ್ಮ ನಗರಸಭೆಯ ಒಂದು ಕೆಲಸ ಇದು. ನೋಡಿ, ಇಲ್ಲಿ ನೋಡಿ, ಲಾಟ್ಗಟ್ಟಲೆ ಇದೆ. ಇದು ಹಸಿ ಕಸ, ಒಣ ಕಸ ಎಲ್ಲ ಮಿಶ್ರಣಗೊಂಡಿದೆ. ಆದರೆ ಇತ್ತೀಚೆಗೆ ನಮ್ಮ ಪೌರಾಯುಕ್ತರು, ನಗರಸಭೆ ಪೌರಾಯುಕ್ತರು ಘನತ್ಯಾಜ್ಯ ವಿಲೇವಾರಿ ಘಟಕ ಇಲ್ಲದೆ ಇಪ್ಪತ್ತು ವಾರ್ಡ್ಗಳಲ್ಲಿ ಹಸಿ ಕಸ, ಒಣ ಕಸ ವಿಂಗಡಣೆ ಆಗ್ತಾಯಿದೆ, ಸರಿಯಾದ ವಿಲೇವಾರಿ ಮಾಡ್ತಾಯಿದ್ದೀವಿ ಅಂತ ಇದ್ದಾರೆ. ಎಲ್ಲಿ ವಿಲೇವಾರಿ ಮಾಡ್ತಾಯಿದ್ದಾರೋ ಗೊತ್ತಿಲ್ಲ. ನೋಡಿ, ಅಲ್ಲಿ ಆ ಕ ರಸ್ತೆಗೆ ಬಂದಂಥ ಕಸನ ಇಲ್ಲಿ ತಗೊಂಬಂದು ಜೆ ಸಿ ಬಿಯಿಂದ ಗುಡ್ಡೆಯನ್ನು ತಳ್ಳಿರ್ತಾರೆ ಹೊರತು ಯಾವುದೇ ರೀತಿಯ ವಿಲೇವಾರಿ ಮಾಡಿರುವ ಕೆಲಸ ಮಾಡಿರಲ್ಲ. ಹಾಗಾದರೆ ಈ ಕಸನೆಲ್ಲ ಎಲ್ಲಿ ವಿಲೇವಾರಿ ಮಾಡ್ತಾಯಿದ್ದಾರೆ ಅನ್ನೋದು ನಮ್ಮನ್ನು ಕಾಡ್ತಕ್ಕಂಥ ಒಂದು ಪ್ರಶ್ನೆ. ಒಟ್ಟಲ್ಲಿ ಕೋಲಾರ ನಗರಸಭೆಯ ವ್ಯಾಪ್ತಿಗೆ ಬರುವ ಮೂವತ್ತೈದು ವಾರ್ಡ್ಗಳಲ್ಲಿ ಕಸವನ್ನು ವಿಲೇವಾರಿ ಮಾಡಲು ಕೋಲಾರ ಸ ನಗರಸಭೆ ಸಂಪೂರ್ಣ ವಿಫಲಗೊಂಡಿದೆ ಅಂತ ಈ ಒಂದು ವಿಡಿಯೋಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ. ದಯವಿಟ್ಟು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಅದರಲ್ಲೂ ಕೋಲಾರ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ನಗರಾಭಿವೃದ್ಧಿ ಇಲಾಖೆ ಸಚಿವರಾಗಿದ್ದೀರಿ, ದಯವಿಟ್ಟು ಈ ಒಂದು ಕೋಲಾರದ ಏನು ಅಭಿವೃದ್ಧಿ ಕುಂಠಿತಗೊಂಡಿದೆ, ದಯವಿಟ್ಟು ಅದರಲ್ಲೂ ನಗರಸಭೆ ಸಂಪೂರ್ಣವಾಗಿ ವಿಫಲಗೊಂಡಿದೆ. ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಾಯಿಲ್ಲ, ಭೇಟಿ ಕೊಡ್ತಾಯಿಲ್ಲ ಅನ್ನೋದು ಇಲ್ಲಿ ಕಂಡು ಬರ್ತಾ ಇದೆ. ದಯವಿಟ್ಟು ಮಾನ್ಯ ಉಸ್ತುವಾರಿ ಸಚಿವರು, ನಗರಾಭಿವೃದ್ಧಿ ಇಲಾಖೆಯ ಕಾರ್ಯದರ್ಶಿಗಳು, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಇನ್ನು ಯೋಜನಾ ನಿರ್ದೇಶಕರಿದ್ದಾರೆ ಕೋಲಾರ.